ಸ್ನೇಹಿತರೆ ನಮಸ್ಕಾರ. ಪಂಚಭೂತಗಳ ಮೇಲೆ ಕೆಲವೊಂದಷ್ಟು ಪರಿಣಾಮಗಳನ್ನು ಆಗಾಗ ನಮ್ಮ ಪ್ರಕೃತಿ ಬೀರೋದು ಸಾಮಾನ್ಯ. ಅದೇ ರೀತಿ ಈಗ ಶಿವರಾತ್ರಿ ಕಳೆದಿದೆ. ಶಿವರಾತ್ರಿಯ ಬಳಿಕ ಸಹಜವಾಗಿ ಬೇಸಿಗೆ ಹೆಚ್ಚಾಗ್ತದೆ, ಬಿಸಿಯ ಕಾವು ಕೂಡ ಹೆಚ್ಚಾಗ್ತದೆ. ಚಳಿಗಾಲ ಮುಗಿದು ಬೇಸಿಗೆಗಾಲವೂ ಕೂಡ ಆರಂಭ ಆಗ್ತದೆ ಶಿವರಾತ್ರಿಯ ಬಳಿಕ. ಈ ಶಿವರಾತ್ರಿಯ ಬಳಿಕ ನಮ್ಮ ಜಗತ್ತಿನಲ್ಲಿ ಸಾಕಷ್ಟು ಅನಾಹುತಗಳು ಸಂಭವಿಸಲಿಕ್ಕಿದೆ ಅನ್ನುವಂತಹ ಭಯಾನಕ ಭವಿಷ್ಯವನ್ನ ಈಗ ಮತ್ತೊಬ್ಬ ಸ್ವಾಮೀಜಿ ಹೇಳಿದ್ದಾರೆ. ಈ ಮೂಲಕ ಕೋಡಿಮಠದ ಶ್ರೀಗಳು ಕೊಡ್ತಿದ್ದಂಥ ಎಚ್ಚರಿಕೆಗೆ ಮತ್ತೊಂದು ಭಾಗವಾಗಿ ಈಗ ಮೈಸೂರಿನ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲೂ ಕೂಡ ಇದೇ ರೀತಿಯಾದಂಥ ಭಯಾನಕ ಭವಿಷ್ಯ ಹೊರಗಡೆ ಬಿದ್ದಿದೆ. ಈ ಬಾರಿ ಮಹಾಶಿವರಾತ್ರಿಯನ್ನು ಬಹಳ ಅದ್ಧೂರಿಯಾಗಿ ಆಚರಿಸಿದ ನಂತರ ಈ ಜಗತ್ತಿನ ಬಗ್ಗೆ ಮತ್ತು ಈ ಭೂಮಂಡಲದ ಬಗ್ಗೆ, ಈ ದೇಶದ ಬಗ್ಗೆ, ಈ ರಾಜ್ಯದ ಬಗ್ಗೆ ಮತ್ತು ಪಂಚಭೂತಗಳ ಬಗ್ಗೆನೂ ಕೂಡ ಭಯಾನಕ ಸ್ಫೋಟಕ ಭವಿಷ್ಯವನ್ನು ನುಡಿಯಲಾಗಿದೆ. ಈ ಬಾರಿಯ ಭವಿಷ್ಯವನ್ನ ನುಡಿದಿರುವಂಥದ್ದು ಇಲ್ಲಿನ ಸ್ವಾಮೀಜಿಯೂ ಕೂಡ ಆಗಿರುವಂತಹ ಮತ್ತು ಅವಧೂತ ಅಂತೇಳಿ ಕರೆಸಿಕೊಳ್ಳುವಂತಹ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಅವರ ಬಾಯಲ್ಲಿ. ಅವರು ನುಡಿದಿರುವಂತಹ ಭವಿಷ್ಯವನ್ನ ಕೇಳಿದ್ರೆ ಬಹುಶಃ ಪ್ರತಿಯೊಬ್ಬರು ಕೂಡ ಬೆಚ್ಚಿ ಬೀಳ್ತೀರಾ. ಮುಂದಿನ ದಿನಗಳು ಇಷ್ಟೊಂದು ಆಘಾತಕಾರಿಯಾಗಿದೆಯಾ ಅಂತ ಹೇಳಿ ಆತಂಕ ಪಡ್ತೀರಾ. ಎದೆ ಬಡಿತ ಹೆಚ್ಚಾಗ್ಬೋದು, ಆತಂಕ ಇನ್ನಷ್ಟು ಜಾಸ್ತಿ ಆಗಬಹುದು. ಬದುಕು ಇಷ್ಟೇನಾ ಅಂತನೂ ಕೂಡ ಅನಿಸ್ಬೋದು. ಯಾರ ಬದುಕು ಯಾವತ್ತೂ ಅಂತ್ಯವಾಗುತ್ತೆ ಅಂತ ಹೇಳ್ಬಿಟ್ಟು ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ನಿಮಗೆ ಬದುಕಿನ ಬಗ್ಗೆ ಇರುವಂತಹ ಮಹಾ ಒಂದು ಆಸೆಯು ಕೂಡ ಜಿಜ್ಞಾಸೆಯಾಗಿ ಪರಿವರ್ತನೆ ಆದರೂ ಕೂಡ ಅಚ್ಚರಿ ಏನಿಲ್ಲ. ಹಾಗಾದ್ರೆ ಈ ಸ್ವಾಮೀಜಿ ಹೇಳಿರುವಂಥ ಭವಿಷ್ಯವಾಣಿಯಲ್ಲಿ ಏನೆಲ್ಲ ಅಂಶಗಳಿದ್ದಾವೆ? ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ನುಡಿದಿರುವಂಥ ಭವಿಷ್ಯವಾಣಿ ಎಂತ ಅಪಾಯಕಾರಿ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕೊನೆಯವರೆಗೆ ನೋಡಿ ಈ ಸ್ಟೋರಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ದೇಶದಾದ್ಯಂತ ಹಿಂದೂಗಳ ದೊಡ್ಡ ಹಬ್ಬವಾಗಿರುವಂತಹ ಮಹಾಶಿವರಾತ್ರಿಯನ್ನು ಅದ್ದೂರಿ ಮತ್ತು ಸಂಭ್ರಮದಿಂದ ಎಲ್ಲ ಕಡೆಯೂ ಕೂಡ ಸೆಲೆಬ್ರೇಟ್ ಮಾಡಿದ್ದಾರೆ. ಶಿವ ಅಂತ ಹೇಳಿದ್ರೆ ಪಂಚಭೂತಗಳ ಮೇಲೂ ಕೂಡ ಪರಿಣಾಮವನ್ನು ಬೀರುವಂತಹ ಮತ್ತು ಈ ಜಗತ್ತಿನ ಆದಿಯೂ ಕೂಡ ಅಂತ ಹೇಳಿ ಕರೆಸ್ಕೊಳ್ಳುವಂತಹ ಒಬ್ಬ ವಿಶೇಷವಾದಂಥ ದೇವರು. ಶಿವರಾತ್ರಿ ಅಂತ ಹೇಳಿದ್ರೆ ಒಂದು ಸಂವತ್ಸರದಿಂದ ಮತ್ತೊಂದು ಸಂವತ್ಸರಕ್ಕೆ ನಾವೆಲ್ಲರೂ ಕೂಡ ಕಾಲಿಡುವಂಥ ಸಂದರ್ಭ. ಚಳಿಗಾಲದಿಂದ ಬೇಸಿಗೆಗಾಲಕ್ಕೆ ನಾವೆಲ್ಲರೂ ಕೂಡ ಈಗಾಗಲೇ ಕಾಲಿಟ್ಟಾಗಿದೆ. ಶಿವರಾತ್ರಿಯ ಬಳಿಕ ಚಳಿ ಕಡಿಮೆ ಆಗ್ತದೆ ಅನ್ನುವಂಥದ್ದು ಸಹಜವಾಗಿ ನಮ್ಮೆಲ್ಲರಲ್ಲೂ ಕೂಡ ಇರುವಂಥ ನಂಬಿಕೆ ಮತ್ತು ಅದು ವಾಸ್ತವನೂ ಕೂಡ. ಶಿವರಾತ್ರಿಯನ್ನ ಅತ್ಯಂತ ಸಂಭ್ರಮದಿಂದ ಎಲ್ಲ ಕಡೆಯೂ ಕೂಡ ಆಚರಣೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಮೈಸೂರಿನ ಈ ಆಶ್ರಮದಲ್ಲೂ ಕೂಡ ಆಚರಣೆ ಮಾಡಿದ್ದಾರೆ.
ಆಚರಣೆ ಮಾಡಿರೋದು ಮಾತ್ರವಲ್ಲ, ಶಿವನಿಗೆ ವಿಶೇಷವಾದಂಥ ಪೂಜೆಯನ್ನು ಕೂಡ ಸಲ್ಲಿಸಿ.
ನಂತರ ಕೆಲವೊಂದಷ್ಟು ಆತಂಕಕಾರಿ ಮತ್ತು ಅನಾಹುತದ ಎಚ್ಚರಿಕೆಯನ್ನು ಕೂಡ ಇಲ್ಲಿನ ಸ್ವಾಮೀಜಿ ಕೊಟ್ಟಿದ್ದಾರೆ. ಹೌದು, ಇಲ್ಲಿನ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಬಾರಿಯ ಶಿವರಾತ್ರಿ ನಡೀತಿದೆ. ಶಿವರಾತ್ರಿಯ ಬಳಿಕ ಒಂದು ಭವಿಷ್ಯವಾಣಿಯನ್ನ ಹೇಳುವಂತ ಕಾರ್ಯಕ್ರಮವೂ ಕೂಡ ನಡೆದಿದೆ. ಮಹಾಶಿವರಾತ್ರಿಯ ಹಿನ್ನೆಲೆಯಲ್ಲಿ ಮೈಸೂರಿನ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಅದ್ದೂರಿಯಾಗಿ ಪೂಜೆಗಳನ್ನು ನಡೆಸಲಾಯಿತು. ಆ ಬಳಿಕ ಮಾತನಾಡಿದಂತಹ ಸ್ವಾಮೀಜಿ ಗಣಪತಿ ಸಚ್ಚಿದಾನಂದ ಅವರು, ಈ ವರ್ಷ ಹರಿ ಮತ್ತು ಶಿವ ಇಬ್ಬರ ಕೃಪೆ ಇರೋದ್ರಿಂದ ತುಂಬಾ ಅನಾಹುತಗಳು ನಡೆಯುವಂತಹ ಸಂದರ್ಭ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಈ ಇಬ್ಬರ ಕೃಪೆಯಿಂದಾಗಿ ದೇಶದಲ್ಲಿ ಪ್ರಾಕೃತಿಕವಾಗಿ ಪ್ರಳಯಗಳು, ಯುದ್ಧ, ಜನರಿಗೆ ಆಹಾರದ ವಿಚಾರದಲ್ಲಿ ಅನಾನುಕೂಲಗಳು ಸಂಭವಿಸ್ತವೆ ಎನ್ನುವಂಥದ್ದು ಈಗ ಇಲ್ಲಿ ಸ್ವಾಮೀಜಿ ಹೇಳಿರುವಂಥ ಆಘಾತಕಾರಿ ಸಂಗತಿ. ಸಹಜ, ಹರಿ ಮತ್ತು ಶಿವ ಇಬ್ಬರ ಕೃಪೆಯೋ ಅಪಕೃಪೆಯೋ ಹೇಳಕ್ಕಾಗಲ್ಲ. ಇದರಿಂದ ಜನರಿಗೆ ಕಷ್ಟ ಅಂದರೆ ಏನು ಅನ್ನೋದು ಇನ್ನು ಮುಂದೆ ಅರ್ಥ ಆಗುತ್ತೆ ಅನ್ನೋದನ್ನು ಕೂಡ ಹೇಳ್ತಾರೆ. ಪ್ರಾಕೃತಿಕವಾಗಿ ಸಾಕಷ್ಟು ವಿಕೋಪಗಳು ಸಂಭವಿಸ್ತವೆ ಅನ್ನೋದ್ರ ಜೊತೆಗೆ ಯುದ್ಧವೂ ಕೂಡ ನಡೆಯೋದು, ಪ್ರಳಯಗಳು ಸಂಭವಿಸೋದು, ಆಹಾರದ ವಿಚಾರದಲ್ಲಿ ಅನಾನುಕೂಲಗಳಾಗುವಂಥದ್ದು, ಇವೆಲ್ಲದೂ ಕೂಡ ಸಿಕ್ಕಾಪಟ್ಟೆ ಆತಂಕಕಾರಿ. ಇನ್ನು ಮಹಾಕುಂಭದ ಬಗ್ಗೆನೂ ಕೂಡ ಈ ಸಚ್ಚಿದಾನಂದ ಶ್ರೀಗಳು ಮಾತನಾಡಿದ್ದಾರೆ. ಮಹಾಕುಂಭ ಮೇಳ ನಮ್ಮ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಶುಭ ಅಂತಲೇ ಹೇಳಬಹುದು. ಈ ಮಹಾಕುಂಭ ಮೇಳಕ್ಕೆ 60 ಕೋಟಿಗೂ ಅಧಿಕ ಸಂಖ್ಯೆಯಲ್ಲಿ ಪವಿತ್ರ ಸ್ನಾನವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಅದೃಷ್ಟವಂತರು ಅನ್ನೋದು ಕೂಡ ಹೇಳ್ತಾರೆ. ಇದನ್ನ ಮೀರಿಸುವುದಕ್ಕೆ ಯಾವ ದಾಖಲೆಗಳು ಕೂಡ ಇಲ್ಲ. ಇನ್ನು ಯುವ ಪೀಳಿಗೆ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿರೋದು ತುಂಬ ಖುಷಿಯ ವಿಚಾರ ಅನ್ನೋದನ್ನು ಕೂಡ ಹೇಳ್ತಾ, ಇಂದಿನ ಯುವ ಪೀಳಿಗೆ ಆಧ್ಯಾತ್ಮಿಕದ ಕಡೆಗೆ ಹೆಚ್ಚಿನ ಒಲವನ್ನು ತೋರಿಸ್ತಾ ಇದ್ದಾರೆ. ಇದನ್ನ ತಿಳಿದುಕೊಳ್ಳಬೇಕು ಅಂತ ಹೇಳಿ ಉತ್ಸಾಹದಲ್ಲಿ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ಜನರಿಗೆ ಅನಾಹುತದ ಬಗ್ಗೆನೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳುವಂತೆಯೂ ಕೂಡ ಸ್ವಾಮೀಜಿ ಸೂಚನೆಯನ್ನು ನೀಡಿದ್ದಾರೆ. ಇದಕ್ಕೆ ತಕ್ಕಂತೆ ಕೆಲಸವನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಜಗತ್ತಲ್ಲಿ ಬಹಳಷ್ಟು ಅನಾಹುತಗಳು ಸಂಭವಿಸಲಿದ್ದಾವೆ ಎನ್ನುವಂಥ ಎಚ್ಚರಿಕೆಯನ್ನು ರವಾನಿಸಿದ್ದಾರೆ. ಪ್ರಮುಖವಾಗಿ ಕೋಟ್ಯಾಂತರ ಸಾಧುಗಳು ಈ ಬಾರಿ ಮಹಾಕುಂಭದಲ್ಲಿ ಭಾಗವಹಿಸಿದ್ದಾರೆ. ಸಾಧು ಜೀವನವನ್ನು ನಡೆಸುತ್ತಾ ನಮ್ಮನ್ನು ಹರಿಸಿದ್ದಾರೆ. ಅಲ್ಲದೆ ಆಚಾರ್ಯರ ಪೀಠದಲ್ಲಿರುವಂತಹ ಮಹಾತ್ಮರು ಕೂಡ ಈ ವರ್ಷ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹಾರೈಸಿದ್ದಾರೆ. ಆದರೆ ನಮ್ಮ ಎಷ್ಟು ಉಪಾಸನೆಗಳು ಮಾಡಿದ್ರೂ ಕೂಡ, ನಾವು ಎಷ್ಟೇ ಉಪಾಸನೆಗಳನ್ನು ಮಾಡಿದ್ರೂ ಕೂಡ ಸಾಲೋದಿಲ್ಲ. ಯಾಕಂದ್ರೆ ತುಂಬಾನೇ ಅನಾಹುತಗಳು ಸಂಭವಿಸಲಿದ್ದಾವೆ. ನಾನೇನೋ ಭವಿಷ್ಯ ಹೇಳ್ತಾ ಇಲ್ಲ, ಇದು ಸಾಮಾನ್ಯವಾಗಿದೆ. ಯಾಕಂದ್ರೆ ಯುದ್ಧದ ಸಂದರ್ಭದಲ್ಲಾಗಲಿ ಅಥವಾ ಯಾವ ಸಂದರ್ಭದಲ್ಲಾದರೂ ಆಗಲಿ ಜನರಲ್ಲಿ ಅತೃಪ್ತಿ ಭಾವನೆ ಹೋಗಬೇಕು ಅನ್ನೋದು ಇಲ್ಲಿ ಸ್ವಾಮೀಜಿಯ ಮಾತಿನ ಅರ್ಥ. ಇನ್ನು ಅನಾಹುತಗಳು ಸಂಭವಿಸ್ತವೆ, ಯುದ್ಧಗಳು ಹೆಚ್ಚಾಗ್ತವೆ ಅಂತ ಹೇಳಿ ಹೇಳಿರೋದು ಕೂಡ ದೇಶ ದೇಶಗಳ ನಡುವಿನ ಈ ವೈರತ್ವ ಏನಿದೆ ಇದು ಹೆಚ್ಚಾಗುತ್ತಾ ಅನ್ನುವಂಥ ಪ್ರಶ್ನೆಯು ಕೂಡ ಮೂಡುವಂತೆ ಮಾಡಿದೆ. ಇದಕ್ಕಿಂತನೂ ಪ್ರಮುಖವಾಗಿ ಇಲ್ಲಿ ಪ್ರಕೃತಿ ವಿಕೋಪಗಳು ಸಂಭವಿಸ್ತವೆ, ಪ್ರಳಯಗಳು ಸಂಭವಿಸ್ತವೆ ಅಂತ ಹೇಳಿ ಹೇಳಿರೋದು ಸಹಜವಾಗಿ ಎಲ್ಲರಿಗೂ ಕೂಡ ಈಗ ಆತಂಕಕ್ಕೆ ದೂಡಿದೆ. ಈಗಾಗಲೇ ಈ ಬಾರಿ ಸಿಕ್ಕಾಪಟ್ಟೆ ಮಳೆ ಆಗುತ್ತೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಯುಗಾದಿಯ ನಂತರ ಭಾರೀ ವಿನಾಶಗಳು ಕೂಡ ಸಂಭವಿಸಲಿಕ್ಕಿದ್ದಾವೆ, ಒಂದಷ್ಟು ಅಪಾಯದ ಮುನ್ನೆಚ್ಚರಿಕೆ ಕೂಡ ಇದೆ ಅನ್ನುವಂಥದ್ದನ್ನ ವಿಚಾರವನ್ನ ಈಗಾಗಲೇ ಸಾಕಷ್ಟು ಸ್ವಾಮೀಜಿಗಳು ಹೇಳಿದ್ದಾರೆ. ಇನ್ನು ಭವಿಷ್ಯದಲ್ಲೂ ಕೂಡ ಇದೇ ರೀತಿಯಾಗಿದೆ, ಕಾರಣಿಕದ ಭವಿಷ್ಯದಲ್ಲೂ ಕೂಡ ಇದೇ ರೀತಿ ಬಂದಿದೆ. ಹೀಗಾಗಿ ಇವೆಲ್ಲವನ್ನು ಕೂಡ ತಾಳೆ ಹಾಕಿ ನೋಡಿದಾಗ ಒಂದು ರೀತಿಯಲ್ಲಿ ಇರಬಹುದೇನೋ ಅಂತೇಳಿ ಅನಿಸ್ತಿದೆ. ಯಾಕಂತ ಹೇಳಿದ್ರೆ ಅಷ್ಟು ಈಸಿಯಾಗಿಲ್ಲ ಮುಂದಿನ ದಿನಗಳು ಅನ್ನೋದು ವಾಸ್ತವ.
ಈಗಾಗಲೇ ದೇಶ ದೇಶಗಳ ನಡುವೆ ಒಂದು ರೀತಿಯಲ್ಲಿ ವೈರತ್ವವು ಕೂಡ ಹೆಚ್ಚಾಗ್ತಿದೆ. ಆ ದೇಶದವ್ರನ್ನ ಕಂಡ್ರೆ ಈ ದೇಶದವ್ರಿಗಾಗಲ್ಲ, ಈ ದೇಶವನ್ನು ಕಂಡ್ರೆ ಆ ದೇಶದವ್ರಿಗಾಗಲ್ಲ, ಈ ರೀತಿಯಾದಂಥ ಪರಿಸ್ಥಿತಿ ಇದೆ. ಈಗಾಗಲೇ ಒಂದೆರಡು ಯುದ್ಧಗಳು ಕೂಡ ನಡೆದು ಹೋಗಾಗಿದೆ. ಅದು ಇನ್ನಷ್ಟು ದೇಶಕ್ಕೆ ವ್ಯಾಪಿಸೋದು ಅಂತ ಲಕ್ಷಣಗಳು ಕೂಡ ಕಾಣಿಸ್ತಿದ್ದಾವೆ. ಅದು ಬಿಟ್ಟರೆ ಕೃಷಿ ಚಟುವಟಿಕೆಗಳು ಕೂಡ ಆ ಕಡೆ ಈ ಕಡೆ ಆಗುವಂಥ ಸಾಧ್ಯತೆ ಇದೆ. ಕಾರಣ ವಿಪರೀತವಾದಂಥ ಬೇಸಿಗೆ. ಈಗಾಗಲೇ ಚಳಿಗಾಲದಲ್ಲೇ ಬಿಸಿಲಿನ ಪ್ರಮಾಣ ಹೇಗಿತ್ತು ಅನ್ನೋದನ್ನು ಗಮನಿಸಿದ್ದೀರಾ. ಮಲೆನಾಡಿನ ಭಾಗದಲ್ಲೇ 32-33 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಇದೆ ಸ್ನೇಹಿತರೆ. ಇನ್ನು ಇದು ಉತ್ತರ ಕರ್ನಾಟಕ ಭಾಗಕ್ಕೆ ಹೋದರೆ ಹೇಗಿರ್ಬೋದು ಅನ್ನೋದನ್ನು ಕಲ್ಪನೆ ಮಾಡ್ಕೊಳ್ಳಿ. ಇನ್ನು ಬರೀ ವೆಹಿಕಲ್ಲು ಮತ್ತು ಕಾಂಕ್ರೀಟ್ ಕಾಡಿಂದ ಕೂಡಿರುವಂಥ ಬೆಂಗಳೂರಿನಲ್ಲೂ ಕೂಡ ಈಗ ವಿಪರೀತವಾದಂಥ ಬಿಸಿಲು ಕಾಡ್ತಾ ಇದೆ. ಚಳಿಗಾಲದಲ್ಲಿ ಈ ಪರಿ ಬಿಸಿಲಾದರೆ ಇನ್ನು ಮುಂದೆ ಬೇಸಿಗೆ ಕಾಲದಲ್ಲಿ ಯಾವ ರೀತಿ ಇರಬಹುದು ಅನ್ನೋದು ಕೆಲವರ ಕಲ್ಪನೆ. ಮನುಷ್ಯ ಬದುಕೋಕೆ ಸಾಧ್ಯನಾ ಅನ್ನೋದು ಕೂಡ ಕೆಲವರ ಪ್ರಶ್ನೆ. ಹೀಗಾಗಿ ಮುಂದಿನ ದಿನಗಳು ಅಷ್ಟು ಈಸಿಯಾಗಿ ಇಲ್ಲ ಅನ್ನೋದು ಈಗ ಸ್ವಾಮೀಜಿಯವರ ಮಾತಿನ ಗೂಢಾರ್ಥ. ಹೀಗಾಗಿ ನಾವೆಲ್ಲರೂ ಕೂಡ ತುಂಬ ಎಚ್ಚರಿಕೆ ಹೆಜ್ಜೆಗಳನ್ನು ಇಡಬೇಕು, ಆಧ್ಯಾತ್ಮಿಕ ಕಡೆ ಹೆಚ್ಚು ಒಲವನ್ನು ತೋರಬೇಕು, ದೇವರ ಪೂಜೆಯ ಪುನಸ್ಕಾರಗಳನ್ನು ಹೆಚ್ಚು ನಡೆಸಿದಾಗ ಒಂದು ಸ್ವಲ್ಪ ಅಂದರೆ ಈ ಹೇಳ್ತಾರಲ್ಲ, ಕೊಡ್ಲೇಲಿ ಹೋಗೋದು ಈ ಕತ್ತಿಯಲ್ಲಿ ಹೋಯ್ತು ಅಂತೇಳಿ, ಆ ರೀತಿ ಆಗಬಹುದು ಅನ್ನುವಂಥದ್ದು ಕೆಲವರ ನಂಬಿಕೆ. ಏನೇ ಆದರೂ ಕೂಡ ಸ್ನೇಹಿತರೆ, ಇಲ್ಲಿವರೆಗೂ ಕೂಡ ದೇವರು ಕೈ ಬಿಟ್ಟಿಲ್ಲ, ಇನ್ನು ಮುಂದೇನೂ ಕೂಡ ದೇವರು ಕೈ ಬಿಡೋಲ್ಲ ಅನ್ನೋದು ಇಲ್ಲಿ ಕೆಲವರು ನಂಬಿಕೆಯನ್ನು ಇಟ್ಕೊಂಡು ಬದುಕ್ತಾ ಇದ್ದಾರೆ. ಏನೇ ಆದರೂ ಕೂಡ ಒಂದು ಮುಂದಿನ ದಿನಗಳು ಅಷ್ಟು ಈಸಿಯಾಗಿ ಇಲ್ಲ ಅನ್ನೋದನ್ನು ಮಾತ್ರ ನಾವು ನೀವು ಎಲ್ಲರೂ ಕೂಡ ಅರಗಿಸಿಕೊಳ್ಳೇಬೇಕಾದಂಥ, ಜೀರ್ಣಿಸಿಕೊಳ್ಳೇಬೇಕಾದಂಥ ಸತ್ಯ ಅನ್ನೋದು ಮಾತ್ರ ಇವರ ಮಾತಿನಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ. ಇದೇ ಮಾತನ್ನು ಕೋಡಿಮಠದ ಶ್ರೀಗಳು ಕೂಡ ಹೇಳಿದ್ದಾರೆ. ಸಾಕಷ್ಟು ಅನಾಹುತಗಳ ಎಚ್ಚರಿಕೆ ಕೊಡೋದಿದೆ. ಯುಗಾದಿಗೆ ಈ ಭವಿಷ್ಯವನ್ನು ನುಡಿತೀನಿ ಅಂತ ಹೇಳಿದ್ರಲ್ಲ, ಬಹುಶಃ ಅದಕ್ಕೂ ಇದಕ್ಕೂ ತಾಳೆ ಹಾಕಿ ನೋಡಿದಾಗ ಕೆಲವೊಂದು ಸಾಮ್ಯತೆಗಳಂತೂ ಕಾಣಿಸ್ತಿರೋದು ಸತ್ಯ. ಒಟ್ಟಿನಲ್ಲಿ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಮುಂದಿನ ದಿನಗಳ ಅನಾಹುತಗಳ ಬಗ್ಗೆ ಎಷ್ಟು ಎಚ್ಚರಿಕೆ ವಹಿಸೋದು ಮುಖ್ಯ ಅಂತೇಳಿ ನಿಮಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.